ನೀವು 35ಕ್ಕೆ 30 1BHK plan ನೋಡ್ತಾ ಇದ್ದೀರಾ? 35 ಅಡಿ ಉದ್ದ, 30 ಅಡಿ ಅಗಲ, ನಾರ್ತ್ ಸೈಡ್ ರೋಡ್ ಅಲ್ಲಿ 100% ವಾಸ್ತು ಪ್ರಕಾರ ಪ್ಲಾನ್ ನೋಡ್ತಾ ಇದ್ದೀರಾ? ಆದ್ರೆ ಈ ಪ್ಲಾನ್ ನಿಮ್ಗೋಸ್ಕರನೇ. ಹಾಯ್, ಹಲೋ, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome to my channel Ahmadi construction. ಇವತ್ತು ನಾನು ನಿಮಗೆ 35 ಅಡಿ ಉದ್ದ, 30 ಅಡಿ ಅಗಲ, ನಾರ್ತ್ ಸೈಡ್ ಫೇಸ್ ಇರುವ 1BHK plan ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ Ahmadi construction YouTube channel subscribe ಮಾಡ್ಕೊಳ್ಳಿ, ಸರಿನಾ? ನೋಡಿ, ಇದು ಈಸ್ಟ್ ಸೈಡು, ಇದು ವೆಸ್ಟ್ ಸೈಡು, ಮತ್ತೆ ಇದು ಸೌತ್ ಸೈಡು, ಇದು ನಾರ್ತ್ ಸೈಡ್. ನಾರ್ತ್ ಸೈಡ್ ಅಲ್ಲಿ ಈ ಸೈಟ್ಗೆ ರೋಡ್ ಇದೆ. ಇದು ಸೈಜ್ ಬಂದ್ಬಿಟ್ಟು 35ಕ್ಕೆ 30 ಅಡಿ. ಇವಾಗ ಸೌತ್ ವೆಸ್ಟ್, ಸೌತ್ ನಾರ್ತ್ಗೆ, ಸೌತ್ಗೆ ನಾರ್ತ್ಗೆ ಲೆಂತ್ ಬಂದ್ಬಿಟ್ಟು 30 ಅಡಿ, ಈಸ್ಟ್ ವೆಸ್ಟ್ ಲೆಂತ್ ಬಂದ್ಬಿಟ್ಟು 35 ಅಡಿ, ಸರಿನಾ? ಇವಾಗ ಇದು east side, west side, south side ಮತ್ತೆ ನಾರ್ತ್ ಸೈಡು. ಇದು ಈಸ್ಟ್ ಸೌತ್ ಕಾರ್ನರ್, ಇದು ವೆಸ್ಟ್ ಸೌತ್ ಕಾರ್ನರ್, ಇದು ನಾರ್ತ್ ವೆಸ್ಟ್ ಕಾರ್ನರ್, ಇದು ಈಸ್ಟ್ ನಾರ್ತ್ ಕಾರ್ನರ್. ಇದು ಆಗ್ನೇಯ ಮೂಲೆ, ಇದು ನೈಋತ್ಯ ಮೂಲೆ, ಇದು ವಾಯು ಮೂಲೆ, ಮತ್ತೆ ಇದು ಈಶಾನ್ಯ ಮೂಲೆ. ಇವಾಗ ನಾನು ಈ ಪ್ಲಾನ್ ಅಲ್ಲಿ 1BHK plan ಮಾಡಿದ್ದೀನಿ. ಇದೇ ಸೈಟ್ ಅಲ್ಲಿ 2BHK ಮಾಡ್ಬೋದು, 3BHK ಮಾಡ್ಬೋದು, 4BHK plan ಮಾಡ್ಬೋದು. ಇಲ್ಲ ಗ್ರೌಂಡ್ ಫ್ಲೋರ್ ಅಲ್ಲಿ ಫುಲ್ ಆಫ್ ಪಾರ್ಕಿಂಗ್ ಬಿಟ್ಬಿಟ್ಟು ಮತ್ತೆ ಡೂಪ್ಲೆಕ್ಸ್ ಮಾಡ್ಕೋಬಹುದು. ಇವತ್ತು ಸಬ್ಜೆಕ್ಟ್ ಬಂದ್ಬಿಟ್ಟು ಗ್ರೌಂಡ್ ಫ್ಲೋರ್ ಅಲ್ಲಿ 1BHK plan ಮಾಡ್ಕೊಳೋರ್ಗೋಸ್ಕರ ಈ ಪ್ಲಾನ್, ಸರಿನಾ? ಇದು ನಾರ್ತ್ ಸೈಡ್ ರೋಡ್ ಇದೆ ನೋಡಿ. ಇದು ಎಂಟ್ರೆನ್ಸ್, ಇದು ಕಾರ್ ಪಾರ್ಕಿಂಗ್. ಫಸ್ಟ್ ನಿಮಗೆ ಎಲ್ಲ ಮೆಷರ್ಮೆಂಟ್ಸ್ ಮತ್ತೆ ರೂಮ್ಸ್ ಡಿವೈಡ್ ಮಾಡ್ತೀನಿ. ಇದು ನೋಡಿ, ಫಸ್ಟ್ ಸೆಟ್ ಬ್ಯಾಕ್ ಬಂದ್ಬಿಟ್ಟು ಈಸ್ಟ್ ಸೈಡು 1.5 ಅಡಿ ಈಸ್ಟ್ ಸೈಡ್, ಮತ್ತೆ ಸೌತ್ ಸೈಡುನು 1.5 ಅಡಿ, ಮತ್ತೆ ವೆಸ್ಟ್ ಸೈಡುನು 1.5 ಅಡಿ ಬಿಟ್ಟಿದ್ದೀನಿ ಈ ಪ್ಲಾನ್ ಅಲ್ಲಿ. ಈ ಪ್ಲಾನ್ ಬಂದ್ಬಿಟ್ಟು ಎಲ್ಲ ಸಾಲಿಡ್ ಬ್ಲಾಕ್, ಹಾಲೋ ಬ್ಲಾಕ್ ಬರುತ್ತಲ್ವಾ, 6 ಇಂಚಸ್ ಥಿಕ್ನೆಸ್. ಇದ್ರದ್ದು ವಾಲ್ ಥಿಕ್ನೆಸ್ ಬಂದು 6 ಇಂಚಸ್, ಸರಿನಾ? ಅದ್ರ ಪ್ರಕಾರ ಮೆಜರ್ಮೆಂಟ್ ಮಾಡಿರೋದು. ನಿಮ್ಗೆ ಈ ತರ ಪ್ಲಾನ್ಸ್ ಬೇಕಂದ್ರೆ ನಮ್ಗೆ ಕಾಮೆಂಟ್ ಮಾಡಿ. ನಾನು 100% ವಾಸ್ತು ಪ್ರಕಾರ ನಿಮ್ಗೆ 30-40 ಸೈಟ್ ಆಗಲಿ, 15-20ದಿಂದ 100 ಬೈ 100 ತನಕ 100% ನಿಮಗೆ G+1, G+4, G+5 ತನಕ ನಾನು ಪ್ಲಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಸರಿನಾ? ಇವಾಗ ನೋಡಿ, ಇದು ಪಾರ್ಕಿಂಗ್, ಸರಿನಾ? ಆಮೇಲೆ ಈ ನಾರ್ತ್ ವೆಸ್ಟ್ ಕಾರ್ನರ್ ಅಲ್ಲಿ ಸ್ಟೇರ್ ಕೇಸ್, ಸರಿನಾ? ಆಮೇಲೆ ಮೈನ್ ಎಂಟ್ರೆನ್ಸ್, ಇದು ಮೈನ್ ಡೋರ್ ಬಂದ್ಬಿಟ್ಟು ಈಸ್ಟ್ ನಾರ್ತ್ ಕಾರ್ನರ್ ಅಲ್ಲಿ ಮೈನ್ ಡೋರ್. ಈ ತರ ಬೇಡ ಅಂದ್ರೆ, ನಿಮ್ಗೆ ಡೈರೆಕ್ಟ್ ಕಾರ್ ಪಾರ್ಕಿಂಗ್ ಬೇಡ ಅಂದ್ರೆ ನಾವು ಈ ಕಡೆ ಪ್ಲಾನ್ ಮಾಡ್ಕೋಬಹುದು. ಈ ನಾರ್ತ್ ಫೇಸಿಂಗ್ ರೋಡ್ ಅಲ್ವಾ, ನಾರ್ತ್ ಫೇಸಿಂಗ್ ರೋಡ್ಗೆ ಈ ಪ್ಲಾನ್ ಅಲ್ಲಿ ಮಾಡ್ಕೊಳ್ಳೋಣ. ಆಮೇಲೆ ಇದು ಬಂದ್ಬಿಟ್ಟು ಪೂಜಾ ರೂಮ್. ಎಲ್ಲ ಸೈಜ್ಗಳನ್ನು ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಇದು ಪೂಜಾ ರೂಮ್. ಮತ್ತೆ ಇಲ್ಲಿ ಕಿಚನ್, ಸರಿನಾ? ಇದು ಕಿಚನ್, ಇದು ಬಾತ್ರೂಮ್. ಬಾತ್ರೂಮ್ ಇದು ಅಟ್ಯಾಚ್ ಬಾತ್ರೂಮ್ ಪ್ಲಾನ್ ಮಾಡೋಣ ನಾವು. 1 BHK ಅಲ್ವಾ, ಇದರಲ್ಲಿ ಅಟ್ಯಾಚ್ ಬಾತ್ರೂಮ್ ಪ್ಲಾನ್ ಮಾಡೋಣ. ಆಮೇಲೆ ಈ ಬೆಡ್ರೂಮ್ಗೆ ಇಲ್ಲಿ ಡೋರ್ ಕೊಟ್ಬಿಡೋಣ. ಇವಾಗ ಮೂರು ಸೈಡ್ ನಾವು ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ, ಕಾರ್ ಪಾರ್ಕಿಂಗ್ ಇದೆ. ನೋಡಿ, ಇದು ಪೂಜಾ ರೂಮ್, ಪೂಜಾ ರೂಮ್, ಇದು ಸ್ಟೋರ್ ರೂಮ್, ಸರಿನಾ? ಇದು ಕಿಚನ್, ಇದು ಡೈನಿಂಗ್, ಇದು ಬಾತ್ರೂಮ್, ಇದು ಬೆಡ್ರೂಮ್, ಸರಿನಾ? ಇದೇ ತರದ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಮೆಷರ್ಮೆಂಟ್ಸ್ ನೋಡೋಣ. ಇದು ಸ್ಟೇರ್ ಕೇಸ್. ಸ್ಟೇರ್ ಕೇಸ್ ಕೆಳಗಡೆ ಒಂದು ನಾವು ಕಾಮನ್ ಬಾತ್ರೂಮ್ ಇಲ್ಲಿ ಪ್ರೊವೈಡ್ ಮಾಡ್ಬೋದು. ಕಾಮನ್ ಬಾತ್ರೂಮ್ ಬೇಕೇ ಬೇಕು, ಪ್ರೊವೈಡ್ ಮಾಡ್ಬೋದು. ಇವಾಗ ನಾವು ಫಸ್ಟು ವಿಂಡೋಸ್ ನೋಡೋಣ. ವಿಂಡೋಸ್ ಬಂದ್ಬಿಟ್ಟು ಹಾಲ್ಗೆ ಮೂರು ವಿಂಡೋ ಪ್ಲಾನ್ ಮಾಡ್ತಾ ಇದ್ದೀನಿ ನಾನು, ಸರಿನಾ? ಹಾಲಲ್ಲಿ ಪಾರ್ಕಿಂಗ್ ಅಲ್ಲಿ ಇಲ್ಲಿ ಬಂದ್ಬಿಟ್ಟು ವಿಂಡೋ 2 ಅಡಿ ಅಗಲ, 4.5 ಅಡಿ ಹೈಟು. ಮತ್ತೆ ಈ ವಿಂಡೋ ಬಂದ್ಬಿಟ್ಟು ನಾರ್ತ್ ಸೈಡ್ ಅಲ್ಲಿ ವಿಂಡೋ ಬಂದ್ಬಿಟ್ಟು 4.5 ಅಡಿ ಹೈಟು, 5 ಅಡಿ ಅಗಲ. ಸೇಮ್ ಇಲ್ಲಿನ ವೆಸ್ಟ್ ಸೈಡುನು 4.5 ಅಡಿ ಹೈಟು, 5 ಅಡಿ ಅಗಲ. ಆಮೇಲೆ ಬೆಡ್ರೂಮ್ಗೆ ಎರಡು ವಿಂಡೋ ಪ್ಲಾನ್ ಮಾಡೋಣ. ನೀವು ವಿಂಡೋ ಎಷ್ಟು ಇಟ್ಕೊಂಡ್ರೆ ಅಷ್ಟು ಗಾಳಿ ಬೆಳಕು ಒಳ್ಳೇದು. ವಿಂಡೋಸ್ ಕಮ್ಮಿ ಮಾಡ್ಕೋಬೇಡಿ. ಮಾಸ್ಟರ್ ಬೆಡ್ರೂಮ್ಗೆ ವಿಂಡೋಸ್ ನೋಡಿ, ಒಂದು ಕಡೆ ಸೈಜ್ ದೊಡ್ಡದು ಕೊಡೋಣ, ಒಂದು ಕಡೆ ಚಿಕ್ಕದು ಕೊಡೋಣ, ನಿಮ್ಮ ಅನುಕೂಲ ಅದು. ನಾನು ವೆಸ್ಟ್ ಸೈಡೇ ಚಿಕ್ಕದು ಕೊಡ್ತೀನಿ. 3 ಅಡಿ ಅಗಲ, 4.5 ಅಡಿ ಹೈಟು. ಮತ್ತೆ ಇದು ಸೌತ್ ಸೈಡು 4.5 ಅಡಿ ಅಗಲ, 5 ಅಡಿ ಹೈಟ್. ಮತ್ತೆ ಬಾತ್ರೂಮ್ಗೊಂದು ಚಿಕ್ಕದು ವಿಂಡೋ. ಬಾತ್ರೂಮ್ ವಿಂಡೋ ಸೈಜ್ ಬಂದ್ಬಿಟ್ಟು 1.5 ಅಡಿ ಹೈಟು, 2 ಅಡಿ ಅಗಲ. ಆಮೇಲೆ ಇಲ್ಲಿ ಡೈನಿಂಗ್ ಇದೆ. ಡೈನಿಂಗ್ ಮತ್ತೆ ಕಿಚನ್ಗೆ ಎರಡು ಸೈಡು ವಿಂಡೋ. ಸ್ಟೋರ್ ರೂಮ್ಗೆ ನೀವು ಬೇಕಂದ್ರೆ ಒಂದು ವಿಂಡೋ ಪ್ರೊವೈಡ್ ಮಾಡ್ಕೋಬಹುದು, ಇಲ್ಲಾಂದ್ರೆ ಅವಶ್ಯಕತೆ ಇಲ್ಲ. ಚಿಕ್ಕದಾಗಿ ಒಂದು ವಿಂಡೋ ಪ್ರೊವೈಡ್ ಮಾಡೋಣ, ಸರಿನಾ? ಇವಾಗ ಡೈನಿಂಗ್ ವಿಂಡೋ ಸೈಜ್ ಬಂದ್ಬಿಟ್ಟು 4.5 ಅಡಿ ಹೈಟು, 5 ಅಡಿ ಅಗಲ. ಮತ್ತೆ ಇದು ಕಿಚನ್ ಸೈಜ್ ವಿಂಡೋ ಬಂದ್ಬಿಟ್ಟು 3 ಅಡಿ ಹೈಟು, 3 ಅಡಿ ಅಗಲ. ನಾವು ಎರಡು ಒಂದೇ ತರ ಕೊಡೋಣ, ಇಲ್ಲಾಂದ್ರೆ ಇದು 5 ಅಡಿ ಅಗಲ ಕೊಡೋಣ, ಈಸ್ಟ್ ಸೈಡ್ ಇರೋದು, ಸರಿನಾ? 5 ಅಡಿ ಅಗಲ ಆಗ್ಬೇಕು. ಇವಾಗ ಇದ್ರದ್ದು ಮೆಷರ್ಮೆಂಟ್ಸ್ ಎಲ್ಲ ನೋಡೋಣ ನಾವು. ಫಸ್ಟ್ ಮೆಷರ್ಮೆಂಟ್ಸ್ ನೋಡೋಣ. ಇವಾಗ ಮೆಷರ್ಮೆಂಟ್ಸ್ ಬಂದ್ಬಿಟ್ಟು ಒಂದೊಂದು ಕಡೆದಿಂದ ಸ್ಟಾರ್ಟ್ ಮಾಡೋಣ ನಾವು. ಇವಾಗ ಇದು 1BHK plan. ಇದರಲ್ಲಿ ನಾವು 2BHK, 3BHK ಮಾಡ್ಬೋದು. ನಿಮ್ಗೆ ಅದೇ ಥರ ಬೇಕಂದ್ರೆ ನೀವು ಕಾಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಕೊಡ್ತೀನಿ, ಸರಿನಾ? ಆಮೇಲೆ ಇದು ನೋಡಿ, ಫಸ್ಟ್ ಪಾರ್ಕಿಂಗ್. ಒಂದು ಪಾರ್ಕಿಂಗ್ ಸೈಜ್ ಬಂದ್ಬಿಟ್ಟು 10 ಅಡಿ ಅಗಲ, 13.5 ಉದ್ದ. ಹಿಂಗೆ 10 ಅಡಿ ಮತ್ತೆ ಇದು 13.5 ಅಡಿ ಉದ್ದ. ಆಮೇಲೆ ಈ ಪ್ಯಾಸೇಜ್ ಇದೆಯಲ್ವಾ, ಇದು ಸ್ಟೇರ್ ಕೇಸ್ ಬರೋದು. ಈ ಸ್ಟೇರ್ ಕೇಸ್ ಇಂದ ಈ ಏರಿಯಾ ಬಂದ್ಬಿಟ್ಟು main door entrance, main door front side ಬಂದ್ಬಿಟ್ಟು 12 ಅಡಿ ಉದ್ದ, 6 ಅಡಿ ಅಗಲ. ಇದು 6 ಅಡಿ ಇದೆಯಲ್ವಾ, ಸ್ಟೇರ್ ಕೇಸ್ ವಿಡ್ತ್ ಬಂದ್ಬಿಟ್ಟು 6 ಫೀಟ್. ಈ ಪೋರ್ಷನ್ ಬಂದ್ಬಿಟ್ಟು 6 ಅಡಿ ಅಗಲ, 12 ಅಡಿ ಉದ್ದ. ಮತ್ತೆ ಈ ಸ್ಟೇರ್ ಕೇಸ್ಗೆ ಬಂದ್ಬಿಟ್ಟು ಮಿನಿಮಮ್ ಸ್ಟೇರ್ ಕೇಸ್ ಏರಿಯಾ ಬಂದ್ಬಿಟ್ಟು 13 ಅಡಿ ಉದ್ದ, 6 ಅಡಿ ಅಗಲ, ಸರಿನಾ? ಆಮೇಲೆ ಇದು ಹಾಲ್ ಸೈಜ್ ನೋಡೋಣ ಇವಾಗ. ಫಸ್ಟ್ ಹಾಲ್ ಸೈಜ್ ಬಂದ್ಬಿಟ್ಟು ಈ ಲೆಂತ್ ಇದೆಯಲ್ಲ 10 ಅಡಿ. ಹಾಲ್ ಸೈಜ್ ಬಂದ್ಬಿಟ್ಟು 10 ಅಡಿ ಅಗಲ, 22.5 ಉದ್ದ. ಈ ಫುಲ್ ಲೆಂತ್ ಬಂದ್ಬಿಟ್ಟು ಇಲ್ಲಿ ಬರೆಯೋಕ್ಕಾಗಲ್ಲ, ಸರಿ, 22, 22.5 ಈ ಸೈಜ್. ಆಮೇಲೆ ಪೂಜಾ ರೂಮ್ ಸೈಜ್ ನೋಡೋಣ. ಪೂಜಾ ರೂಮ್ ಸೈಜು ಮತ್ತೆ ಸ್ಟೋರ್ ರೂಮ್ ಸೈಜ್ ಬಂದ್ಬಿಟ್ಟು ಪೂಜಾ ರೂಮ್ ಸೈಜ್ ಬಂದ್ಬಿಟ್ಟು 4 ಅಡಿ ಅಗಲ, 3 ಅಡಿ ಉದ್ದ. ಹಂಗೆ ಸ್ಟೋರ್ ರೂಮ್ ಸೈಜ್ ನೋಡೋಣ. ಸ್ಟೋರ್ ರೂಮ್ ಸೈಜ್ ಬಂದ್ಬಿಟ್ಟು 4 ಅಡಿ ಅಗಲ, 4 ಅಡಿ ಉದ್ದ. ಆಮೇಲೆ ಇವಾಗ ಕಿಚನ್ ನೋಡೋಣ. ಈ ಕಿಚನ್ ನಾನು ಇವಾಗ ಪಾರ್ಟಿಷನ್ ತರ ಸ್ವಲ್ಪ ಈ ಎಲ್ ಶೇಪ್ ಇರುತ್ತೆ ಈ ತರ. ಇದರಲ್ಲಿ ಇದು ಡೈನಿಂಗ್ ಪೋರ್ಷನ್ ಅಲ್ವಾ, ಇದು ಕಿಚನ್ ಪೋರ್ಷನ್. ಇವಾಗ ಈ ಪೋರ್ಷನ್ ಎಷ್ಟು ಮೆಜರ್ಮೆಂಟ್ ಬರುತ್ತೆ ನೋಡೋಣ. ಕಿಚನ್ ಪೋರ್ಷನ್ ಬಂದ್ಬಿಟ್ಟು 9 ಅಡಿ 6 ಇಂಚು ಉದ್ದ ಈ ತರ, 8 ಅಡಿ 6 ಇಂಚು ಅಗಲ. ಮತ್ತೆ ಡೈನಿಂಗ್ ಏರಿಯಾ ಬಂದ್ಬಿಟ್ಟು ಇದು, ಈ ಡೈನಿಂಗ್ ಏರಿಯಾ ಸೈಜ್ ಬಂದ್ಬಿಟ್ಟು ಡೈನಿಂಗ್ ಏರಿಯಾ ಸೈಜ್ ಬಂದ್ಬಿಟ್ಟು ಈ ಲೆಂತ್ ಬಂದ್ಬಿಟ್ಟು 6 ಅಡಿ 4 ಇಂಚು ಅಗಲ, ಮತ್ತೆ 7 ಅಡಿ 8 ಇಂಚು ಈ ಉದ್ದ. ಈ ಉದ್ದ 7 ಅಡಿ 8 ಇಂಚು, ಈ ಅಗಲ 6 ಅಡಿ 4 ಇಂಚು. ಆಮೇಲೆ ಇವಾಗ ಬಾತ್ರೂಮ್ ನೋಡೋಣ. ಈ ಬಾತ್ರೂಮ್ ಸೈಜ್ ಬಂದ್ಬಿಟ್ಟು 4 ಅಡಿ ಅಗಲ, ಅದೇ 7 ಅಡಿ 8 ಇಂಚು ಉದ್ದ. ಯಾಕಂದ್ರೆ ಈ ಬಾತ್ರೂಮ್ ಸೈಜ್, ಡೈನಿಂಗ್ ಸೈಜ್ ಸೇಮ್ ಆಲ್ಮೋಸ್ಟ್ ಇರುತ್ತೆ. ಆಮೇಲೆ ಇವಾಗ ಬೆಡ್ರೂಮ್ ಸೈಜ್ ನೋಡೋಣ. ಈ ಪ್ಲಾನ್ ಅಲ್ಲಿ ಒಂದೇ ಒಂದು ಬೆಡ್ರೂಮ್. ನಿಮ್ಗೆ ಬೇಕಂದ್ರೆ ನಾನು ಎರಡು ಬೆಡ್ರೂಮ್, ಮೂರು ಬೆಡ್ರೂಮ್ ಇದೇ ಸೈಜ್ ಅಲ್ಲಿ 3 BHKನು ಪ್ಲಾನ್ ಮಾಡ್ಬೋದು. ಈ ಬೆಡ್ರೂಮ್ ಸೈಜ್ ಬಂದ್ಬಿಟ್ಟು, ಈ ಲೆಂತ್ ಬಂದ್ಬಿಟ್ಟು ಬಾತ್ರೂಮ್ ಬೆಡ್ರೂಮ್ ಸೈಜ್ ಬಂದ್ಬಿಟ್ಟು 11 ಅಡಿ. ಈ ಲೆಂತ್ ಬಂದ್ಬಿಟ್ಟು 11 ಅಡಿ ಅಗಲ, 12 ಅಡಿ, 12 ಅಡಿ ಉದ್ದ. ನೋಡಿದ್ರಲ್ಲ, ಇದೇ ತರ ನಿಮಗೆ 35ಕ್ಕೆ 35ಕ್ಕೆ 30 ಸೈಟು, ಆ ಗ್ರೌಂಡ್ ಫ್ಲೋರ್ ಅಲ್ಲಿ ನೀವು 1 BHK ಕಟ್ಕೋಬೇಕು ಅನ್ಕೊಂತ ಇದ್ರೆ ಇದು 100% ವಾಸ್ತು ಪ್ರಕಾರ ಪ್ಲಾನ್ ಇದೆ. ಇದೇ ತರ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಸಪೋರ್ಟ್ ಮಾಡಿ. ಈ ತರ ಪ್ಲಾನ್ಸ್ಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ಕಾಮೆಂಟ್ ಮಾಡಿ. ಧನ್ಯವಾದ.